ನಮಸ್ಕಾರ ತಿಂಡಿ ಮಂದಿಗೆ. ಭಾಳ ದಿನ ಆದ್ಮೇಲೆ ಭೇಟಿ ಯಾಕೆ ಬಂದಿನಿ ಬೇಯಕ್ ಹೋಗ್ಬಿಡ್ರಿ. ಯಾಕಪ್ಪ ಅಂದ್ರೆ ಬೆಂಕಿ ಟಾಪಿಕ್ ತಗೊಂಬಂದಿನಿ. ಏನಪ್ಪ ಅಂದ್ರೆ ನಿಂದು ಮದುವೆ ಯಾವಾಗ, ಎಲ್ಲಿ ಹೋದ್ರೆ ನಿಂದು ಮದುವೆ ಯಾವಾಗ, ನಿಂದು ಮದುವೆ ಯಾವಾಗ. ಏನು ಇವು ಸೊಳ ಮಕ್ಕಳ ಮದುವೆ ಆಗಿ ತಮ್ಮ ತ್ರಾಸ ತಿಳ್ಕೆಲಾರ್ದ ಏನು ಇವನು ಮದುವೆ ಮಾಡಕ್ ಒದ್ದಾಡ್ತಾರೋ ಏನು ಗೊತ್ತಿಲ್ಲ. ಆದ್ರೆ ಏನ್ ಮನೆ ಹೆಣ್ಣು ನೋಡಕ್ ಕುಂತಾರಂತ ಅಲ್ಲಿ ಹಂಗನ್ನೋದು. ಮತ್ತೆ ನಿನ್ನ ವಯಸ್ಸಾತ್ಲೆ ಏನು ಅವನು ಈಗ ಮಾಡ್ಕೆಲ್ಲಿ ಮುಂದ ಹಲ್ಲು ಮುದುಕಿನೂ ಕೊಡಲ್ಲ ನಿನಗೆ ಅಂತಿರ್ತಾರ. ಅದಿದೆಲ್ಲ ಬದಿಗಿಟ್ರ ಜೀವನದಾಗ ಒಬ್ಬ ಏನಾರ ಸಾಧನೆ ಮಾಡ್ಬೇಕು ಹತ್ತಿಗಿತ್ತ ಹೊಂಟಿರ್ತಾರ ಅಂತವಾಗಿಲ್ಲ. ಲೇ ಅಪ್ಪೆ, ನಿನ್ ಮದುವೆ ಯಾವಾಗಲೇ ಇಪ್ಪತ್ಮೂರು ತುಂಬಿದ್ವು, ಇಪ್ಪತ್ತೆಂಟು ತುಂಬಿದ್ವು, ಅವೆಲ್ಲ ಲೆಕ್ಕಕ್ಕಿಲ್ಲ. ಅವನು ಮೊದಲಿನ ಕಾಲದ ಮಂದಿ ಮೂವತ್ತೈದು ದಾಟಿ ಮೂವತ್ತೆರಡು ಹಿಂಗತ್ತೆ ಮಾಡ್ಕೊಂಡಿರ್ತೈತೆ. ಆದ್ರೆ ಈಗ ತಿಂಡಿ ಮಗಂದು, ತಿಂಡಿ ಅಂದ್ರೆ ತಿಂಡಿ ಮಗಂದು, ಅವನು ತಿಂಡಿ ಅದು ಮದುವೆ ಆಗೋದು. ಓಣ್ಯಾಗ ಹೊಂಟಪ್ಪ ನಿಂದು ಮದುವೆ ಆವಾಗ, ನಿಂದು ಮದುವೆ ಆವಾಗ ಮದುವೆದ ಹಾಳಾಗೋದಿ. ಇತ್ತಾಗ ಮನ್ಯಾಗ ಅವನು ಲಾಂಗ್ ಚಡ್ಡಿ ಹೇಳಿದ್ರ ಲಾಂಗ್ ಚಡ್ಡಿಗೆ ಮನೆಗೆ ಕೇಳ್ಬೇಕಾಕಿರ್ತೈತಿ ರೊಕ್ಕನ. ಈ ಕಡೆ ಕರೆನ್ಸಿಗೆ ಕರೆನ್ಸಿ ಕಾರ್ಯದಪ್ಪ ಕರೆನ್ಸಿಗೂ ಮನ್ಯಾಗ ಕೇಳ್ಬೇಕಾಕತಿ. ಅವನು ಮನೆ ಸಮಸ್ಯೆ ನೂರೆಂಟು ಇರ್ತಾವ. ಇವು ಸೊಳ ಮಕ್ಕಳಿಗೆ ಇರೋದೇನು ಮನ್ಯಾಗ ನಿಂದು ಮದುವೆ ಆವಾಗ, ನಿಂದು ಮದುವೆ ಆವಾಗ ಬೈಕ್ಯಂತ ಹೋದ ಜೀವನಾನ ಹರಿದು ಹನ್ನೆರಡಾಗಿರ್ತೈತಿ. ಇತ್ತಾಗ ನಿಂದು ಮದುವೆ ಆಗ ನಿಂದು ಮದುವೆ ಕೇಳ್ತಿರ್ತಾರ. ಅದೆಲ್ಲ ಮುಗಿದು ದೇವಂದೇವ್ ಅಂತ ಹಳ್ಳ ಬಂದಿರ್ತಾವ, ದೇವಂದೇವ್ ಅಂತ ಲಾಲ ಬಂಡೆ ಬಾಳ ಬರಿ ತುಂಬಿರ್ತಾವ. ಆತ ಹರ್ಕಂಗಿರ್ಕಂಡ್ ಹೋಗಲ್ಲ ಇಂಥ ಉಸ್ಸೊಳ ಮಗ ಅಂತ ಮನ್ಯಾಗ ಬೇಯ್ತಿರ್ತೈತಿ. ಏನ್ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಮಕ್ಕಂದಿವ್ ಅಂದ್ರ ಎದ್ದೇಳದ್ ಮುಂಜಾನೆ ಅದ ಹತ್ತುವರೆ ಆಗಿರ್ತೈತಿ. ಅಂತರ್ದಾಗ ಇವ್ರು ಓಣ್ಯಾನ್ ಮಂದಿ ನಿಂದ ಮದುವೆ ಯಾವಾಗ, ನಿಂದ ಮದುವೆ ಆಗಿ ಎಷ್ಟು ಸಾಕ ಏನಾರ ಸಾಧನೆ ಮಾಡ್ಬೇಕಂತ ಹೇಳ್ಕಸಿ ಊರ್ ಬಿಟ್ಟು ಹೋದ್ವಿ ಅಂದ್ರ ಅಲ್ಲಿ ಮುಗಿತೆ. ಊರಿಗೆ ಬಂದು ರೊಕ್ಕ ಮಾಡ್ಕೊಂಡಿ ಮಾಡ್ಕೆಲೆ ಮದ್ವೆನ, ನಿಂದ ಮದ್ವೆ ಯಾವಾಗ ಎಲ್ಲ ಬೇಕಾಗಿಲ್ಲ. ಮದ್ವಿ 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 ಅವ್ನವ್ನು ಯಾವ ಉಸ್ಪುರಮ ಕಂಡಿಡ್ದ ಗೊತ್ತಿಲ್ಲ. ಮದ್ವಿ ಮಾಡ್ಕ್ಯ ಮದ್ವಿ ಮಾಡ್ಕ್ಯ. ಆದ್ರ ಮದ್ವೆ ಆಗದೇನ್ ದೊಡ್ಡ ವಿಷಯನ ಅಲ್ರಿ. ಒಂದ್ ಮೂರ್ ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ತೆಗೆದಿಟ್ಟಪ್ಪ ಧಾಮ್ ಧೂಮ್ ಅಂತ ಮದ್ವೆ ಆಗ್ಬಿಡ್ತೈತಿ. ಆದ್ರ ಅದು ಮೇನ್ ಅಲ್ರಿ. ಏನ್ ಮೇನಪ್ಪ ಅಂದ್ರ ನಗ್ನಾಗಿ ಒಂದ್ ಎರಡ್ ಮೂರ್ ವರ್ಷಕ್ಕೆ ಕಿಯ ಪಿಯನ ಒಂದ್ ಎರಡೇನು ಉಡ್ತಾವಲ್ರಿ, ಅವಾಗ ಚಲೋ ಆಕೈತಿ ನೋಡ್ರಿ. ಬಡ್ಡಿ ಬಡ್ಡಿ ಕಡಿ ಇತ್ತಾಗ ತರಕಾರಿ ತಂದಕ ಏನ್ ತಿನ್ಬೇಕು, ಈ ಕಡೆ ಬಿಸ್ನೆಸ್ ಇರಗಿಲ್ಲ. ಹುಡ್ರಿಗೆ ಬಟ್ಟೆ ಇರ್ತದ ತಂದು ಕೊಡಂತ ನಮಗೆ ಅದ್ರಾಗ ವರ್ಷದಾಗ ಹಬ್ಬ ಹುಣ್ಣಿಮೆ ಏಸು ಬರ್ತವ ಏನು ಅವನು ಲೆಕ್ಕ ಕೈಯಲ್ರಿ. ಊರಾಗ ದೊಡ್ಡ ದೊಡ್ಡ ಹಬ್ಬ ಬಂದವು ಅಂತ್ರ ಅವನವನು ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಇರಬೇಕು ನಮ್ಮ ಹಳ್ಳಿ ಕಡೆ. ಏನ್ರ ಸಿಟಿ ಕಡೆ ಹೋದಪ್ಪ ಅಂದ್ರೆ ಆ ಕಡೆ ಅವನು ಗಂಟು ಗಟ್ಟಲೆ ರೊಕ್ಕ ಇದ್ರಪ್ಪ ಕಮ್ಮಿನ ಅವ್ರಿಗೆ. ಬರೇ ತಿಂಗಳದಕ್ಕ ಒಂದು ಐದು ಹತ್ತು ಸಾವಿರ ರೂಪಾಯಿ ಖರ್ಚಾಗಿರ್ತಾವ ಆ ಕಡೆ ಸಿಟಿ ಕಡೆ. ಆದ್ರೆ ನಮ್ಮ ಕಡೆ ಹಂಗಿಲ್ರಿ. ಮೂರ್ ಮೂರ್ ನಾಲ್ಕು ಸಾವಿರ ರೂಪಾಯಿದಾಗ ಹಬ್ಬ ಹುಣ್ಣಿಮೆ ಎಲ್ಲ ಮುಗಿದು ಬಿಡ್ತಾವ. ಆದ್ರ ಅಂತ ಹುಡ್ರಿ ಬಟ್ಟೆ ಕೊಟ್ಟಕ್ಕಾಗಲ್ಲ, ಹಂಗಾಗಲ್ಲ ಹಿಂಗಾಗಲ್ಲ ಅಂತಿರ್ತೈತಿ. ಆದ್ರೆ ಏನೇನು ಹಾಕಿರ್ಗಿಲ್ಲ. ಮದುವೆ ಮಾಡ್ಕೊಂಡು ಜೀವನ ಹರ್ದು ಹನ್ನೆರಡಾಗಿರ್ತೈತಿ. ಈ ಕಡೆ ತಂದು ಕೊಳ್ಳಾರ್ಕ ನೀ ಎದಕ್ ಮಾಡ್ಕೊಂಡಿ ಅಂತ ಏಂತ ಬೈತಿರ್ಬೇಕು. ಇತ್ತಾಗ ಮನೆ ತಂದಾಗ್ಲಿಕ್ಕಪ್ಪ ನೀ ಏನ್ ಮನೆಗೆಲ್ಲ ಹಾಕಿಲ್ಲ ಅಂತ ಇರ್ಬೇಕು. ಅತ್ತಿಗಿತ್ತಾಗ ಹೋಗಿ ಎಲ್ಲರೂ ಹೋಗಿ ಊರ್ಲಾಕಿರೋ ಪರಿಸ್ಥಿತಿ ಬಂದ್ಬಿಟ್ಟಿರ್ತೈತಿ. ಆದ್ರ ಏನು ಮಾಡೋಕ್ಕಾಗಲ್ಲ. ಇವ್ರು ಓಣ್ಯಾರ್ ಕೇಳೋ ಸಂಬಂಧರ ನಿಂದ ಮದುವೆ ಆವಾಗ ನಿಂದ ಮದುವೆ ಆಗ ಅನ್ನೋ ಸಂಬಂಧ ಎಷ್ಟೋ ಮಂದಿನ ದೇವ್ದೇನಂತ ಗುಂಡದ ಬಾಯಿಗೆ ದೂಯ್ಬಿಟ್ಟತ್ರಿ ಊರ್ ಮಂದಿ.
ಗುಂಡದ ಬಾಯಿಗೆ ದೂಕ್ ಬಿಟ್ಟಿರ್ತೈತಿ. ಯಾಕಂದ್ರ ಏನ್ ಚಂದ ಈಗ ಉಣ್ಕಂತ ತಿನ್ಕಂತ ಅವ್ರ ಪಾರ ಇವ್ರ ಪಾರ ಅಲ್ಲಿ ಇಲ್ಲಿ ದುಡ್ಕಂತ ಕರೆನ್ಸಿ ಪರೆನ್ಸಿ ರೊಕ್ಕ ಮಾಡ್ಕೊತ ಲಾಂಗ್ ಚಡ್ಡಿ ಹರಿದಿದ್ರನ ಲಾಂಗ್ ಚಡ್ಡಿ ತಗೊಂತ ಎಲ್ಲಿ ಇಲ್ಲೇ ಪಾಪ ವಟಾಣಿ ಪಟಾಣಿ ತಿನ್ಕಂತ ಆರಾಮ್ಸಿ ಇರ್ತಾನ ಅವನು. ಮದ್ವಿನ ಬ್ಯಾಡ ಜೀವನದಾಗ, ಮದ್ವಿನ ಬ್ಯಾಡು ಬ್ಯಾಡ ಅಂತ ಹೇಳ್ಕೇಸಿ ಆರಾಮ್ ಇರ್ತಾನ. ಅದೆಲ್ಲ ಬರ್ಗಲ್ಲ ಒಟ್ಟು ಮದ್ವಿ ಮಾಡ್ಕ್ಯ ಮದ್ವಿ ಮಾಡ್ಕ್ಯ ಮದ್ವಿ ಮಾಡ್ಕ್ಯ. ಇವ್ರು ಕಾಟ ತಡೆಯಕ್ಕಾಗಲಾರ ಮನ್ಯಾಗ ತಂದೆ ತಾಯಿ ಕಾಟ ಚಲೋ. ಇಪ್ಪತ್ತೈದು ತುಂಬ್ತೆ ಇಪ್ಪತ್ತೆಂಟು ಅನ್ನತ್ತಿಗೆ ಮದುವೆ ಆಗ್ಬೇಕು, ಈ ಕಡೆ ಮೂವತ್ತು ಅನ್ನತ್ತಿಗೆ ಸಂಸಾರ ನಡೆಸ್ಬೇಕು ನೀನು ಮನ್ಯಾಗ. ಎಲ್ಲಿಗಪ್ಪ ಅಂದ್ರೆ ಅಯ್ಯೋ ಇವಾಗ ಎಣ್ಣ ಕೊಡೋಳಂತ್ರಿ, ಇವ ಏನು ಸಮಸ್ಯೆ ಐತಿ ಏನು ಯಪ್ಪು ಆ ಸುದ್ದಿ ಅಭಿಸಿ ಬಿಡೋದು. ಒಂದು ಮೂವತ್ತೈದು ವಯಸ್ಸಿಗೆ ಅಂಕಲ್ ಆದ್ನ ಬಾಯನ್ ಹಲ್ಲು ಉದಿರ್ದು ಯಾವ್ದಾರ ಮುದುಕಿ ತಂದು ಕಟ್ಟಿರ್ತಾಗ, ಯಾವ್ದಾರ ಗಂಡ ಪಟ್ಟ ಪುಟ್ಟಿರ್ತೈತಲ್ಲ ಅಂತ ತೊಗೊಂಡ್ ಕತ್ ಕಟ್ರ ಅಂತ ಅಂಥವು ಮಾಡ್ಕೊಂಡು ಇವ ಏನು ಮಾಡಿದ ಅಂಥವು ಸಂಸಾರ ಮಾಡಕತ್ತೇನ್ರಿ. ಹಾಗಲ್ಲ ಅನ್ನಕ್ಕೆ ಇವ ಗುಂಡದ ಬಾಯಿ ಅದು ಇದು ಹಳ್ಳ ಪಳ್ಳ ಕೊಳ್ಳ ಪಳ್ಳ ಅವ್ನು ಅವ್ನಿ ಅದನ್ನ ಇದನ್ನ ನೋಡ್ಕೊಂಬಿಡಕತ್ತಾಗ ಅದು ವೇಸ್ಟ್. ಏನು ಮಾಡಕ್ಕಲ್ರಿ. ಇವರು ಸಾಮಾನ್ದಾರ ನಿಂದ ಮದುವೆ ಆಗಂತ ಕೇಳ್ತಿರ್ತಾರೆ ಅವ್ರು ಇವ್ರು ಮತ್ತೆ ತಲೆನ ಕೆಡ್ಸನಕ್ ಹೋಗ್ಬಿಡ್ರಪ್ಪ. ನೀವು ಮೊದಲ ನೀವು ಅಚೀವ್ ಮಾಡ್ರಿ, ಜೀವನದಾಗ ಏನಾರ ಸಾಧನೆ ಮಾಡ್ರಿ. ಅವನವನ ಜೀವನ ಒಂದು ನೂರು ನೂರೈವತ್ತು ವರ್ಷ ತನಕ ಬದುಕ್ಬೇಕಂದ್ರ ಒಂದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಹಂತೆಗೆ ಇಟ್ಕರಿ, ಅವಾಗ ಏನ ಆರಾಮ್ ಇರ್ತೀರಿ. ಏನೋ ಓಣಿ ಮಂದಿ ಹಂಗಂತಾರ ಹಿಂಗಂತಾರ ಅಂತ ಮದುವೆ ಆದ್ರಪ್ಪ ಅಂದ್ರ ತೊಗೊಂಡೋಗಿ ಬಾಯಿಗೆ ದುಯ್ಕಾಸಿ ಸ ನಿನ್ನ ಅದ ನಿನ್ನ ಸಂಸಾರದ ಬಗ್ಗೆ ಓಣಿ ತುಂಬ ಮಾತಾಡ್ತಾವ, ಅವನವ್ನು ಹೇತ್ ಸಾರಿಸೇ ಬಿಡ್ತಾರ. ಹಂಗಿರ್ತೈತಿ. ಓಣಿ ತುಂಬ ಮಾತಾಡ ಸುತ್ತಮುತ್ತ ಹಳ್ಳಿ ಕಡೆ ಮುಟ್ಬೇಕು, ಇವನ್ ಸಂಸಾರ ಹಂಗೈತಿ ಹಿಂಗೈತಿ ಅವನು ಅದು ಅಲ್ಲಿ ಕಡೆ ಅವರು ತವ್ರ ಮನೆ ಕಡೆ ಇಲ್ದವ್ರು ಒಳ್ಳೆ ಇವು ಕೊಟ್ಟನಪ್ಪ, ಎಲ್ಲೇ ಬೇರೆ ಕೈ ಕೊಟ್ಟಿದ್ದಪ್ಪ, ಯಾವ ನೌಕರಿದ್ದು ಹುಡುಗ ಕೊಟ್ಟಿನಪ್ಪ ಅಂದ್ರೆ ಆರಾಮ್ ಇರ್ತಿದ್ದು ಅಂತ ಇರ್ತಾರ. ಆದ್ರೆ ಈ ಕಡೆ ನೌಕರಿ ಅನ್ನೋದು ಗೌರ್ಮೆಂಟ್ ಜಾಬ್ ಅನ್ನೋದು ಐತಲ್ರಿ, ಅಷ್ಟು ಸುಲಭನ ಅಲ್ರಿ ಈಗಿನ ಮಟ್ಟಿಗೆ. ಮೊದಲಿನ ಕಾಲದಾಗ ಮಂದಿ ಏನೋ ಒಂದು ಆರಾಮ್ ಆಗ್ಬಿಟ್ರೆ ಗೌರ್ಮೆಂಟ್ ಗೌರ್ಮೆಂಟ್ ಜಾಬ್. ಆದ್ರೆ ಈಗಿನ ಮಟ್ಟಿಗೆ ಗೌರ್ಮೆಂಟ್ ಜಾಬ್ ಅಷ್ಟು ಸುಲಭದ ಮಾತಲ್ರಿ. ಅದು ಏನರ ಅಲ್ಲೇ ಹಾಳು ಮೂರು ಒಟ್ಟು ಜೀವನದಾಗ ಏನರ ಅಚೀವ್ ಮಾಡಿ ಗೌರ್ಮೆಂಟ್ ಜಾಬ್ ಆಗತ್ತನ ನೀವು ಮದುವೆ ಹಾಕೋಬೇಡ್ರಿ, ನಿಂದು ಮದುವೆ ಆಗ್ರಿ.